ವೀಕ್ಷಕರೇ ನಮಸ್ಕಾರ, happy new year. Bigg Boss Kannada season ಹತ್ತರ ಒಂದು ಇವತ್ತಿನ ಎಪಿಸೋಡ್ನಲ್ಲಿ ನಡೀತಿರುವಂತಹ ಅಪ್ಡೇಟ್ಸನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಅವರು ಈಗಾಗಲೇ ಇದೇ ರೀತಿಯಾಗಿರುವಂತಹ ಟಾಸ್ಕನ್ನು ಮುಂಚೆನೆ ಕೊಟ್ಟಿದ್ರು. ನಿಮ್ಮ ಒಂದು ಬೆಲೆಗೆ ಅಲ್ಲಿರುವಂಥ ಸ್ಪರ್ಧಿಗಳನ್ನು ನೀವು ಖರೀದಿಸಬೇಕಾಗುತ್ತೆ ಅಂತೇಳಿ. ಸೊ ಈಗಲೂ ಕೂಡ ಅದೇ ರೀತಿಯಾಗಿರುವಂಥ ಒಂದು ಹೊಸ ಟಾಸ್ಕನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಅವರು ಅಲ್ಲಿ ಕೊಟ್ಟಿದ್ದಾರೆ ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರದಿಂದ ಹಿಡಿದು ಇಪ್ಪತ್ತು ಲಕ್ಷದ ತನಕ ಮೌಲ್ಯ ಇರುವಂತಹ ಒಂದು ಬೋರ್ಡ್ಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಅವರ ಒಂದು ಬೆಲೆ ಎಷ್ಟು ಅನ್ನೋದನ್ನು ಅವರು ತಿಳಿದುಕೊಂಡು ಆ ಒಂದು ಬೋರ್ಡನ್ನು ಹಾಕೊಳ್ಬೇಕಾಗತ್ತೆ. ವರ್ತೂರ್ ಸಂತೋಷ್ ಅವರು ಇಪ್ಪತ್ತೈದು ಸಾವಿರ ಬೋರ್ಡ್ಗಳನ್ನು ಹಾಕೊಳ್ತಾರೆ. ಅವರ ವರ್ತ್, ನನ್ನ ವರ್ತ್ ಇಪ್ಪತ್ತೈದು ಸಾವಿರ ಅಂತೇಳಿ. drone prathap ಅವರು ಐವತ್ತು ಸಾವಿರ ಹಾಕೊಳ್ತಾರೆ, ನಾನು ಐವತ್ತು ಸಾವಿರ ಬೆಲೆಗೆ ತೂಗ್ತೀನಿ ಅಂತ ಹೇಳ್ತಾರೆ. ಇನ್ನು ಕಾರ್ತಿಕ್ ಆಗಿರ್ಬೋದು, ಇನ್ನು Tanisha ಆಗಿರ್ಬೋದು, ಮತ್ತೆ ವಿನಯ್ ಹಾಗೆ Sangeetha ಅವರು ಈ ಒಂದು ಇಪ್ಪತ್ತು ಲಕ್ಷಕ್ಕೆ ಸಿಕ್ಕಾಪಟ್ಟೆ ಜಗಳವನ್ನು ಮಾಡ್ಕೊಂಡಿದ್ದಾರೆ. ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಹೊಸ ವರ್ಷದ ದಿನವೇ ಗಲಾಟೆ ಶುರುವಾಗಿದೆ. ಹೌದು ವೀಕ್ಷಕರೇ, Sangeetha ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಸಿಕ್ಕಾಪಟ್ಟೆ ಕಷ್ಟವನ್ನ ಅನುಭವಿಸಿದ್ವಿ ನಾವು. ಆ ಅಸಮರ್ಥರು ಒಂದು ಟೀಮ್ನಿಂದ ಬಂದಿದ್ವಿ. ಸೊ ಹಾಗಾಗಿ ಈ ಒಂದು ನನಗೆ ಪ್ರತಿ ಜರ್ನಿಯಲ್ಲೂ ಕೂಡ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ. ಈ ಒಂದು ಇಪ್ಪತ್ತು ಲಕ್ಷವನ್ನ ನಾನು ತೆಗೆದುಕೊಳ್ತೀನಿ ಅಂತೇಳಿ Sangeetha ಅವರು ಹೇಳ್ತಾರೆ. ಹಾಗೆ Tanisha ಅವರು ಕೂಡ ಈ ಒಂದು ಇಪ್ಪತ್ತು ಲಕ್ಷ ನಾನು ತೆಗೆದುಕೊಳ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ವಿನಯ್ ಅವರು ಇಲ್ಲ ನನಗೆ ಬೇಕು ಅಂತ ಹೇಳಿ, ಕಾರ್ತಿಕ್ ಅವರು ಕೂಡ ನನಗೆ ಬೇಕು ಅಂತ ಹೇಳ್ತಾರೆ. ಕೊನೆಗೆ ಇಪ್ಪತ್ತು ಲಕ್ಷನ Tanisha ಅವರು ತೆಗೆದುಕೊಳ್ತಾರೆ. ಆಗ Tanisha ಅವರು ಒಂದು ಗಾದೆ ಮಾತನ್ನ ಹೇಳ್ತಾರೆ, ಇದ್ದದ್ದನ್ನ ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೊದ್ರು ಅಂತ. ಅವಾಗ ಆಗ ವಿನಯ್ ಅವರು ರೊಚ್ಚಿಗೆದ್ದು ಬಾ ಎದ್ದು ಎದೆಗೊದಿ ಬಾ, ನನ್ನ ಎದೆಗೊದಿ ಬಾ ಅಂತ ಕರೀತಾರೆ. ಪ್ರವೋಕನ ಮಾಡೋದು ಜಾಸ್ತಿ ಆಗಿದೆ ವಿನಯ್, ಡೇ ಒನ್ನಿಂದನೂ ಕೂಡ ನಾವು ನೋಡ್ಕೊಂಡ್ ಬರ್ತಾ ಇದೀವಿ. ಆ ಹಾಗೆ ಕಾರ್ತಿಕ್ ಅವರು ಕೂಡ ಇಲ್ಲ ನನಗೂ ಕೂಡ ಟ್ವೆಂಟಿ ಲ್ಯಾಕ್ಸ್ ಬೇಕು ಅಂತೇಳಿ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಜಗಳ ಶುರುವಾಗಿದೆ, ಮತ್ತೆ ಕಿತ್ತಾಟ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ನಡೆದದ್ದು ಒಂದು ಲೆಕ್ಕ ಆದ್ರೆ ಇನ್ಮೇಲೆ ನಡೆಯೋದು ಇನ್ನೊಂದು ಲೆಕ್ಕ. ಇಲ್ಲಿ ಯಾವಾಗಲೂ ಕೂಡ ಈ ಒಂದು ಡೇಯಿಂದ ಯಾವುದೇ ಸಂಬಂಧ ಇರೋದಿಲ್ಲ, ಯಾವ ಫ್ರೆಂಡ್ಶಿಪ್ಪು ಇರೋದಿಲ್ಲ, ಯಾವ ಬಾಂಧವ್ಯ ಕೂಡ ಇರೋದಿಲ್ಲ, ಎಲ್ಲದೂ ಕೂಡ ಕಳ್ಕೊಳ್ಬೇಕಾಗುತ್ತೆ ಟ್ರೋಫಿ ಬೇಕು ಅಂತಂದ್ರೆ. ಸೊ ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಜಗಳ ಶುರುವಾಗಿದೆ. ಇಡೀ ಎಲ್ಲ ಸ್ಪರ್ಧಿಗಳು ಗಲಾಟೆಯನ್ನು ಮಾಡಿಕೊಂಡಿದ್ದಾರೆ, ನನ್ನ ಮೌಲ್ಯ ನನಗೆ ಜಾಸ್ತಿ ಬೇಕು ಅಂತೇಳಿ. ಸೊ ಅತಿ ಹೆಚ್ಚು ಯಾರು ಆ ಒಂದು ಬೋರ್ಡ್ಗಳನ್ನು ತೆಗೆದುಕೊಳ್ತಾರೆ ಅವರು ಮೇ ಬಿ ಕ್ಯಾಪ್ಟನ್ಸಿ ಅಥವಾ ಆ ಒಂದು ಟಾಸ್ಕ್ನ ಲೀಡರ್ ಆಗ್ಬೋದು. ಈ ಒಂದು ಕೆಲವು ಬೆನಿಫಿಟ್ಸ್ಗಳು ಸಿಗುತ್ತೆ. ಸೊ ಹೀಗಾಗಿ ಅವರಲ್ಲಿರುವಂಥ ಸ್ಪರ್ಧಿಗಳೆಲ್ಲರೂ ಕೂಡ ಜಗಳವನ್ನು ಮಾಡ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಜೋರಾಗಿ ಜಗಳಗಳಾಗಿದೆ. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೋದಿ ಅನ್ನೋದು ಗಾದೆ, ಹಾಗಂತೇಳಿ ಬಂದು ಎದೆಗೋದಿ ಬಾ ಅಂತ ಕರೆಯೋದು ಅದು ಎಷ್ಟು ಮಟ್ಟಿಗೆ ಸರಿ ನನಗಂತೂ ಗೊತ್ತಿಲ್ಲ. ನಿಮ್ಮ ಪ್ರಕಾರ ಈ ಒಂದು ಇಪ್ಪತ್ತು ಲಕ್ಷದ ಮೌಲ್ಯ Sangeetha, ಕಾರ್ತಿಕ್, ವಿನಯ್ ಹಾಗೆ Tanisha ಅವ್ರಿಗೆ ಯಾವ ಸ್ಪರ್ಧೆಗೆ ಸೂಟ್ ಆಗುತ್ತೆ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.